ನಮಸ್ಕಾರ, City Next News ನಲ್ಲಿ ಸುಸ್ವಾಗತ. ಇಂದು ದಿನಾಂಕ ಏಪ್ರಿಲ್ 4, 2024. ಹಳೆ ಹುಬ್ಬಳ್ಳಿಯ ಅರವಿಂದನಗರ ಸ್ಥಳೀಯ ಬಿಜೆಪಿ ಭವನದಲ್ಲಿ ಅಖಿಲ ಕರ್ನಾಟಕ ಶಿಕ್ಕಲಗಾರ್ ಸಮಾಜ ಹಿತ ಅಭಿವೃದ್ಧಿ ಕೇಂದ್ರ ಸಮಿತಿ ವತಿಯಿಂದ ಏಳು ಸಮಾಜದ ಗುರು ಹಿರಿಯರು ಕೂಡಿ ಹುಬ್ಬಳ್ಳಿ ಧಾರವಾಡದ ಜನಪ್ರಿಯ ಶಾಸಕರು, ಕೇಂದ್ರ ಸಚಿವರಾದಂತಹ ಶ್ರೀ ಪ್ರಹ್ಲಾದ್ ಜೋಶಿ ಸನ್ಮಾನ ಮೂಲಕ ಅವರಿಗೆ ಸಮಾಜದ ಬೇಡಿಕೆಗಳನ್ನು ಹೇಳಿದರು. ಅದಕ್ಕೆ ಉತ್ತರ ಏನು ನೀಡಿದರು ಕೇಳಿ. ಮುಂದಿನ ವಿಷಯದಲ್ಲಿ ನಮ್ಮ ಪ್ರಕಾಶ್ ವಜ್ಜನವರ ವರದಿಗಾರರೊಂದಿಗೆ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಅಧ್ಯಯನ ಮಾಡಿದ್ದಾರೆ ಮತ್ತು ಮುಂದೆ ಭಾರತ ದೇಶದ ಆರ್ಥಿಕತೆಯನ್ನು ಮೋದಿಯವರು ಹೆಂಗೆ ಬಳಸ್ತಾರ ಅಂತ ಮಾನಿಟರಿ ಫಂಡ್ದವರು ಸ್ಟಡಿ ಮಾಡಿ ಹೇಳ್ಯಾರ. ಮೋದಿಯವರ ಎರಡನೇ ಅವಧಿಯಲ್ಲಿ, ಈಗೇನು ಮುಗಿಯಾಕತ್ತೈತಿ, 13 ಕೋಟಿ ಜನ ಬಡವರು ಬಡತನದ ರೇಖೆಗಿಂತ ಮೇಲ್ ಬಂದಿದ್ದಾರೆ ಅನ್ನುವಂಥ ಅವರು ಮುಂದುವರಿಸಿದ್ರ ಮತ್ತು ಇದಕ್ಕಿಂತ ಒಳ್ಳೆಯ ಸ್ಕೀಮ್ಗಳನ್ನು ಅವರು ಕೊಡ್ತಾರ. ಬರುವ 10 ವರ್ಷದೊಳಗ ಬಹುಪಾಲಿನ ಬಡತನ ದೇಶದಿಂದ ದೂರ ಆಗ್ತದೆ ಅನ್ನುವಂಥ ಮಾತನ್ನ. ಮತ್ತು ಈ 10 ವರ್ಷ ನೋಡಿದ ಟ್ರೇಲರ್ ಮಾತ್ರ, ನಿಜವಾದ ಪಿಕ್ಚರ್ ಮುಂದಿನ 5 ವರ್ಷದಾಗ ತೋರಿಸ್ತಿರ್ಲಿಕ್ಕೆ ಕಾರಣ ನಿಮ್ಮ ಆಶೀರ್ವಾದ. ನಿಮ್ಮ ಆಶೀರ್ವಾದ ಅಂದ್ರೆ ನಿಮ್ಮೊಂದು ಮತ. ಹಾಗಾಗಿ ಅದನ್ನು ಮುಂದುವರಿಸ್ರಿ. ನಾನು ಖಂಡಿತವಾಗಿಯೂ ನೀವು ಮೂರು ಡಿಮಾಂಡ್ಗಳನ್ನು ಇಟ್ಟಿರಿ. ಮೊದಲನೇದು ಸಣ್ಣ ಡಿಮಾಂಡ್, ಅದು ಸಮಾಜದ ಮುಖಂಡರನ್ನ ಪಕ್ಷದಲ್ಲಿ ಗುರುತಿಸಬೇಕು ಅಂತ. ನಾನು ಅದನ್ನ ನಿಮಗೆ ಯಾರು ಬೇಕಾದ್ರೆ ರೆಕಾರ್ಡ್ ಮಾಡ್ಕೋತಿದ್ರೆ ಮಾಡ್ಕೋರಿ, ನೀವು ಎರಡು ಮೂರು ಹೆಸರು ಕೊಡ್ರಿ. ಈಗ ನಾವು ಈ ಚುನಾವಣೆ ಮುಗಿದ ನಂತರ ಎಲ್ಲಾ ಪದಾಧಿಕಾರಿಗಳನ್ನ ಬದಲಾವಣೆ ಮಾಡೋರಿದ್ದೀವಿ. ಯಾಕಂದ್ರೆ ನಮ್ದು 4 ವರ್ಷ ಆಯ್ತು ಈಗ ಹಳೆ ಪದಾಧಿಕಾರಿಗಳಾಗಿ. ಅದರೊಳಗ ನಾವು ನಿಮ್ಮ ಸಮಾಜದವ್ರನ್ನ ಖಂಡಿತವಾಗಿಯೂ ಗಣನೆಗೆ ತೆಗೆದುಕೊಂಡು ಮಾಡಿ. ಕಾರ್ಪೊರೇಷನ್ ಇಲೆಕ್ಷನ್ ಇನ್ನ 3 ವರ್ಷವ, ಆದ್ರೆ ZPTP election ಬರ್ತಾವ. ಎಲ್ಲರೇ ನಿಮ್ಗೆ ಅವಕಾಶ ಇದ್ರೆ OBC ಒಳಗ ಅದನ್ನ ನೀವು ಐಡೆಂಟಿಫೈ ಮಾಡ್ಕೊಂಡು ಸಮಾಜದವರೆಲ್ಲ ಕೂಡಿ ಬರ್ರಿ, ಅದನ್ನು ನಾವು ಮಾಡಿಕೊಡ್ಲಿಕ್ಕೆ ಸಂಪೂರ್ಣ ವ್ಯಕ್ತಿಗೆ ನಾನು ತನು ಮನ ಧನದಿಂದ ಸಹಾಯ ಮಾಡಿ ಗೆಲ್ಲಿಸ್ತೀನಿ. ಮೂರನೇದ್ದು ನಿಮ್ದು ಇನ್ನೊಂದು ಡಿಮಾಂಡ್, ಆಸಾರ ಹೊಂಡದಾಗ ನಿಮ್ ತಾಬಾದಾಗ ಐತಿ. ಈಗ ಕಾರ್ಪೊರೇಷನ್ ಹೆಸರಿನಾಗ ಐತಿ, ಆದ್ರೆ ನಿಮ್ ತಾಬಾದಾಗ ಐತಿ. ಅಲ್ಲಿ ಬಿಲ್ಡಿಂಗ್ ಮಾಡಿ ಕೊಡಿಸ್ಬೇಕಂತ ನಾನು ಅದಕ್ಕೆ ನೀವೊಂದು ಬಿಲ್ಡಿಂಗ್ ಕಟ್ಕೊಡ್ಲಿಕ್ಕೆ ನಾನು ನಮ್ಮ ಎಲ್ಲ MLA, MLA ಯಾರಿಗೆ ಬರ್ತದೆ? ಮಹೇಶ್ ತೆಂಗಿನಕಾಯಿ. ನಾನು ಮಹೇಶ್ ಅಣ್ಣ ಸೇರಿ ಮತ್ತು ಇನ್ನೊಬ್ಬ MLC ಇತ್ಯಾದಿಗೆ ಸೇರಿ ಕನಿಷ್ಠ 25-30 ಲಕ್ಷ ರೂಪಾಯಿ ನಾವು ನಿಮ್ಗೆ ಅದಕ್ಕೆ ಕೊಡ್ತೀವಿ. ಲಕ್ಷ 5-5 ಲಕ್ಷ ಕೊಟ್ಕೋತ ಹೋಗ್ತೀವಿ, ನೀವು 30 ಲಕ್ಷ ಪ್ಲಾನ್ ಮಾಡಿ. ನಾವು ಅದಕ್ಕೆ 30 ಲಕ್ಷ ಕೊಡಿಸೋ ಜವಾಬ್ದಾರಿ ನಂದು. ನಿಮ್ಮ ಡಿಮಾಂಡ್ ಮಂಜು ಪ್ರೊಸೆಸ್ ಇದು. ನೀವು ಯಾಕೆ ನಮ್ಮ ಸರ್ಕಾರ ಇಲ್ಲಿ ರಾಜ್ಯದೊಳಗಿದ್ದಾಗ ನನ್ನ ಹತ್ರ ಬರಲಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ರಾಜ್ಯದವರು ಮೊದಲು ಕೇಂದ್ರಕ್ಕೆ ಕಳಿಸ್ಬೇಕು, ಅದಕ್ಕೆಲ್ಲ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ಕಳಿಸ್ಬೇಕು. ಆ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ಕಳಿಸಿದ ನಂತರ ಕೇಂದ್ರ ಸರ್ಕಾರದ ಒಂದು ಇನ್ಸ್ಟಿಟ್ಯೂಟ್ ಅದು, ಅಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಆಗ್ತದೆ.
ಯಾಕಂದ್ರ ST ಒಳಗೆ ಸೇರಿಸೋದು ಈಸಿ ಅಲ್ಲ, ಪಾರ್ಲಿಮೆಂಟಿಗೆ ಹೋಗ್ಬೇಕಾಗ್ತದೆ. ಆಮೇಲಿಂದ ನಾಳೆ ಕೋರ್ಟ್ನಾಗ ಸ್ಟ್ರೈಕ್ ಡೌನ್ ಮಾಡಿದ್ರೆ ಮತ್ತೆ ಹಾಕಾಕ ಬರುದಿಲ್ಲ. ಅದಕ್ಕೆ ಎಲ್ಲ ರೀತಿಯಿಂದ ನಾವು ಅದಕ್ಕೆ ನಿಯಮಗಳನ್ನ ಪಾಲನೆ ಮಾಡಿ ಮಾಡಬೇಕಾಗ್ತದೆ. ನಾನು ಈ ಚುನಾವಣೆ ಮುಗಿದ ಒಂದು ಪತ್ರವನ್ನು ಮುಖ್ಯಮಂತ್ರಿಗೆ ಬರೆದು, ನಾನು ಸ್ವತಃ ಮುಖ್ಯಮಂತ್ರಿಗಳಿಗೆ ಬೇರೆ ಪಾರ್ಟಿ ಇನ್ನು ಎಲ್ಲ ಸ್ಪಷ್ಟ ಆಶ್ವಾಸನೆ ಕೊಟ್ಟೇನೆ. ಇದ್ರೊಳಗೆ ನಾ ಪ್ರಯತ್ನ ಅಂತಾನೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾ ಇವತ್ತಿನ ತನಕ ಬೋಗಸ್ ಹೇಳಿ ಸುಳ್ಳು ಹೇಳಿ ಹೋದಂತ ರಾಜಕಾರಣಿನ ಅಲ್ಲ. ಇವತ್ತು ನಾನು ಚುನಾವಣೆ ಬಂದೈತೆ ಅಂತ ನಾ ವರ್ಷ 2 ವರ್ಷ ಮಾಡಿಸ್ಕೊಡ್ತೀನಿ, ಈ ಸುಳ್ಳು ಹೇಳೋದಿಲ್ಲ. ಇದಕ್ಕೆ ಭಾರಿ ಉದ್ದನೆ ಪ್ರೊಸೆಸ್ ಅದ. ಈಗ ಮೊನ್ನೆ ಈ ಕಾಡು ಕುರುಬ ಅಂತ ಮೊನ್ನೆ ರೆಕಮೆಂಡ್ ಮಾಡಿದ್ದಾರೆ, ಕುರುಬನೂ ಮಾಡ್ಯಾರ. ಆದ್ರೆ ಕಾಡು ಕುರುಬ ರೆಕಮೆಂಡ್ ಮಾಡಿ 20 ವರ್ಷ ಆತು, ಅದಕ್ಕೆ ಸೂಕ್ತವಾದಂತ ದಾಖಲೆಗಳೇ ಸಿಗ್ತಾ ಇಲ್ಲ ಕುಲಶಾಸ್ತ್ರೀಯ ಅಧ್ಯಯನದಾಗ. ಹಾಗಾಗಿ ಆದ್ರೆ ಅದನ್ನು ನಾವು ಮಾಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಉಳಿದು ಸಮಾಜದ್ದು ಡಿಮಾಂಡ್ ಅದ, ಅದನ್ನು ಮಾಡ್ತಾ ಇದ್ವಿ. ಆದ್ರೆ 10 ವರ್ಷ ಆದವ್ರದ್ದು ಆಗಿಲ್ಲ. ಆದ್ರೆ ಇದನ್ನ ಯಾರಾದರೂ 4 ಜನ, ದಶರಥ್ ವಾಲಿಯವರು, ಜಂಗ್ಲಿ, ಬಿಲಾನ ಅಂತ 4-5 ಜನ ಪ್ರಮುಖರು, ನೀವೇನು ಸಮಾಜದ ಪಂಚರಿದ್ದೀರ, ಒಂದು 5-6 ಜನ ಅವೆಲ್ಲ ತೆಗೀರಿ, ತೆಗೆದು ನನ್ನ ಹತ್ರ ಕೊಡ್ರಿ. ನಾನು ಮುಖ್ಯಮಂತ್ರಿಗೊಂದು, ಸಂಬಂಧಿಸಿದ ಮಂತ್ರಿಗೊಂದು ಪತ್ರ ಬರಿತೀನಿ. ಅವ್ರಿಗೂ ನಾನು ವೈಯಕ್ತಿಕವಾಗಿ ಫೋನ್ ಮುಖಾಂತರ ಮಾತಾಡ್ತೀನಿ. ಅವರು ದಿಲ್ಲಿ ಕಳಿಸಿದ ನಂತರ ನಾನು ಅದನ್ನ ದಿಲ್ಲಿ ಒಳಗ ಮುಂದುವರಿಸುವ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ. ಟೈಮ್ ಹಿಡಿತೈತೆ, ಆದ್ರೆ ಎಲ್ಲಿ ತನಕ ನಾನು ಇರ್ತೀನಿ ಅಲ್ಲಿ ತನಕ ಅದನ್ನ ಇಂಗ್ಲೀಷ್ದಾಗ ಪುಷ್ ಮಾಡೋದು ಅಂತ ಹೇಳ್ತಾರಲ್ಲ, ಆ ಎಲ್ಲ ಇಡೀ.